ಇವತ್ತು ಸಿಎಂ ತವರು ಜಿಲ್ಲೆ ಮೈಸೂರಿನಲ್ಲಿ ನರೇಂದ್ರ ಮೋದಿಯವರು ಭರ್ಜರಿ ಪ್ರಚಾರವನ್ನ ಮಾಡ್ತಾರೆ.
का जिक्र हमने पहले भी किया।
ಸಿಎಂ ಸಿದ್ದರಾಮಯ್ಯ ಅಖಾಡದಲ್ಲಿ ನಮೋ ಮೇನಿಯಾ ಇವತ್ತಿರುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಮತಬೇಟೆಯನ್ನ ಮಾಡ್ತಾರೆ. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಸಂಜೆ 4 ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬಿಜೆಪಿ ಅಭ್ಯರ್ಥಿಗಳ ಪರ ಪ್ರಚಾರವನ್ನ ಮಾಡ್ತಾರೆ. ಇವತ್ತು ಮೈಸೂರಿಗೆ ಮೋದಿ ಆಗಮನ ಹಿನ್ನೆಲೆಯಲ್ಲಿ ಭರ್ಜರಿ ಸಿದ್ಧತೆಯನ್ನ ನಡೆಸಿಕೊಂಡಿದೆ ಬಿಜೆಪಿ. ಮೋದಿ ಬರುವಂತಹ ದಾರಿಯಲ್ಲಿ SPG rounds ಕೂಡ ಹಾಕಿರುವಂಥದ್ದು. ಇನ್ನು ಭದ್ರತೆ ದೃಷ್ಟಿಯಿಂದಲೂ ಕೂಡ ಎಲ್ಲ ಭದ್ರತೆಯ ದೃಷ್ಟಿಯಿಂದ ಎಲ್ಲ ಆಯಾಮಗಳಲ್ಲೂ ಕೂಡ ಪರಿಶೀಲನೆಯನ್ನ ನಡೆಸಬೇಕಾಗತ್ತೆ. ಇನ್ನು ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಬಿಜೆಪಿ ಅಭ್ಯರ್ಥಿಗಳ ಪರ ಪ್ರಚಾರವನ್ನ ಮಾಡ್ತಾರೆ ಮೋದಿ ಅವರು. ಯದುವೀರ್ ಒಡೆಯರ್, ಕುಮಾರಸ್ವಾಮಿ, ಬಾಲರಾಜ್ ಸೇರಿ ಹಳೆ ಮೈಸೂರು ಭಾಗದ ಅಭ್ಯರ್ಥಿಗಳ ಪರ ಪ್ರಚಾರವನ್ನ ಪ್ರಧಾನಿಯವರು ಮಾಡ್ತಾರೆ. ಇನ್ನು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಈ ಒಂದು ಬೃಹತ್ ಸಮಾವೇಶ ಏನು ನಡೆಯುತ್ತೆ, ಇದಕ್ಕಾಗಿ ಈಗ ಈ ಕಾರ್ಯಕ್ರಮ ಏನು ನಡೆಯುತ್ತೆ, ಕಂಪ್ಲೀಟ್ ಆಗಿ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿರುವಂಥದ್ದು ವೇದಿಕೆ. ಕಾರ್ಯಕ್ರಮದ ಒಂದು ಏನು ಜಾಗ ಏನಿದೆ ಆ ಮಹಾರಾಜ ಕಾಲೇಜು ಮೈದಾನದಲ್ಲಿ ಈಗಾಗಲೇ ಸಕಲ ಸಿದ್ಧತೆಯನ್ನ ನಡೆಸಲಾಗಿದೆ. ಕಂಪ್ಲೀಟ್ ಆಗಿ ಬಿಜೆಪಿ ಧ್ವಜಗಳಾಗಿರಬಹುದು, ಅದೇ ರೀತಿಯಾದಂತಹ VIP, VVIP ಮತ್ತು ಮುಖ್ಯ ಅತಿಥಿಗಳಾಗಿರ್ಬೋದು, ಅಭ್ಯರ್ಥಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಪ್ರತ್ಯೇಕ ಆಸನವನ್ನ ನಿಗದಿಪಡಿಸಲಾಗಿದೆ. ಇನ್ನು ವೇದಿಕೆಯ ಮೇಲೆ ಯಾರಿರಬೇಕು ಯಾರಿರಲ್ಲ ಅನ್ನೋದು ಕೂಡ ನಿರ್ಧಾರ ಆಗಿರುತ್ತೆ. ಸದ್ಯಕ್ಕೆ ಇವತ್ತು ಮಂಗಳೂರು ನಗರದಲ್ಲೂ ಕೂಡ ಮೋದಿಯವರು ರೋಡ್ ಶೋವನ್ನು ನಡೆಸ್ತಾರೆ. ರಾತ್ರಿ 7:45ಕ್ಕೆ ಮಂಗಳೂರಿನಲ್ಲೂ ಕೂಡ ಮೋದಿ ಮತಯಾಚನೆಯನ್ನು ಮಾಡ್ತಾರೆ. ಮೋದಿ ರೋಡ್ ಶೋ ನಡೆಸುವಂತಹ ಸ್ಥಳದಲ್ಲೂ ಕೂಡ ಬಂದೋಬಸ್ತನ್ನು ಮಾಡಲಾಗಿದೆ. ಒಂದು ಕಡೆ 4 ಗಂಟೆ ಸುಮಾರಿಗೆ ಮೈಸೂರಿನಲ್ಲಿ ಮತಬೇಟೆಯನ್ನು ಮಾಡ್ತಾರೆ. ಮತ್ತೆ ಬಿಜೆಪಿಯ ಭದ್ರಕೋಟೆ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಲ್ಲಿ ಮೋದಿ ರೋಡ್ ಶೋವನ್ನು ನಡೆಸ್ತಾರೆ. ರಾತ್ರಿ 7:45ಕ್ಕೆ ಮಂಗಳೂರಿನಲ್ಲಿ ಮೋದಿ ಮತಯಾಚನೆಯನ್ನು ಮಾಡ್ತಾರೆ. ಮೋದಿ ರೋಡ್ ಶೋ ನಡೆಸುವಂತಹ ಸ್ಥಳದಲ್ಲಿ ಬಿಗಿ ಬಂದೋಬಸ್ತನ್ನು ಕೂಡ ಮಾಡಲಾಗಿದೆ. SPG ಅಧಿಕಾರಿಗಳಿಂದ ನಗರದೆಲ್ಲೆಡೆ ವಿಶೇಷ ಭದ್ರತೆಯನ್ನು ಕೂಡ ಮಾಡಲಾಗಿರುವಂಥದ್ದು. ಇನ್ನು ಬಿಜೆಪಿ ಪರ ಚುನಾವಣಾ ಪ್ರಚಾರ ನಿಮಿತ್ತ ನರೇಂದ್ರ ಮೋದಿ ಏನು ಮಂಗಳೂರಿಗೆ ಇವತ್ತು ಹೋಗ್ತಾರಲ್ಲ 7:45 ಸುಮಾರಿಗೆ, ಅಲ್ಲಿ ADGP ಆಗಿರ್ಬೋದು, IGP ಆಗಿರ್ಬೋದು, SPಗಳಾಗಿರ್ಬೋದು, ಎಲ್ಲ ದರ್ಜೆಯ ಅಧಿಕಾರಿಗಳನ್ನು ಕೂಡ ಅಲ್ಲಿ ನಿಯೋಜನೆ ಮಾಡಲಾಗಿದೆ ಭದ್ರತೆಗಾಗಿ. ಇನ್ನು CRPF ತುಕಡಿ ಆಗಿರ್ಬೋದು, CAR ತುಕಡಿಗಳು, KSRP ತುಕಡಿಗಳು, ಹಾಗೆಯೇ SSC ತಂಡಗಳು ಎಲ್ಲವೂ ಕೂಡ ಇವತ್ತು ಅಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿವೆ. ಯಾಕಂತಂದ್ರೆ ಪ್ರಧಾನಿ ನರೇಂದ್ರ ಮೋದಿಯವರ ಭದ್ರತೆ ವಿಚಾರವಾಗಿ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕೋ ಅದೆಲ್ಲವನ್ನೂ ಕೂಡ ಮಾಡಲೇಬೇಕು. ಹೀಗಾಗಿ ಹೆಚ್ಚು ಜನ ಸೇರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಮೈಸೂರು ಮತ್ತು ಮಂಗಳೂರಿನಲ್ಲಿ ಬಿಗಿ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಈ ಎಲ್ಲ ಕಡೆಗಳಲ್ಲೂ ಕೂಡ ಮೋದಿ ತಮ್ಮ ಪರ ಅಭ್ಯರ್ಥಿಗಳ ಪರವಾಗಿ ಭರ್ಜರಿ ಮತಬೇಟೆಯನ್ನು ಮಾಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.